ವಾಹಿನಿಗೆ ಸ್ವಾಗತ. ನಾನು ಎಲ್ ಎನ್ ಸೂರ್ಯವಂಶಿ, ವರದಿಗಾರ, ಬೆಳಗಾವಿ. ಈ ಒಂದು ಯಮಕನಮರಡಿ ಪೊಲೀಸ್ ಸ್ಟೇಷನ್ನಲ್ಲಿ ದಲಿತ್ ಸಭೆ ಪ್ರತಿ ತಿಂಗಳ ದಲಿತ್ ಸಭೆ ನಡೀತೈತಿ. ಅದಕ್ಕೆ ಈ ಅಟ್ರಾಸಿಟಿ ಅಧ್ಯಕ್ಷರಾದಂಥ ಕರಿಯಪ್ಪ ಗುಡೇನವ್ರ ಸರು ಒಂಚೂರು ಮಾತಾಡ್ತಾರೆ, ಅವ್ರನ್ನ ಅನಿಸಿಕೆ ಕೇಳಿ. ಸರ, ಈ ದಲಿತ್ ಸಭೆಗೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಲ್ಲಿ ನಡೀತೈತಿ ಅಥವಾ ಇಲ್ಲಿ ಅಷ್ಟೇ ನಡೀತೈತಿ?
ಕರ್ನಾಟಕ ರಾಜ್ಯ ಹಾಗೂ ಪೊಲೀಸ್ ಇಲಾಖೆಯ ನಿರ್ದೇಶನದಂತೆ ಏನು ಪ್ರತಿ ತಿಂಗಳು ಎರಡನೇ ಭಾನುವಾರ ಪ್ರತಿ ಪೊಲೀಸ್ ಠಾಣೆಗಳಲ್ಲಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ವಿಷಯಗಳ ಬಗ್ಗೆ ಸಭೆಯನ್ನು ತೆಗೆದುಕೊಂಡು ಆ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಠಾಣೆಗಳಲ್ಲಿ ಸಭೆಯನ್ನು ತೆಗೆದುಕೊಳ್ತಿರ್ತಾರೆ. ಅದರಂತೆ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಠಾಣೆಯ ವ್ಯಾಪ್ತಿಯ ನಾವೆಲ್ಲ ಮುಖಂಡರು ಸೇರಿ ಪ್ರತಿ ತಿಂಗಳು ಪೊಲೀಸ್ ಠಾಣೆಯ ಮೇಲಾಧಿಕಾರಿಗಳ ಜೊತೆಗೆ ಸಂಪರ್ಕ ಹೊಂದುವರ ಜೊತೆಗೆ ನಾವು ಸಮಸ್ಯೆಗಳನ್ನು ಪರಿಹರಿಸ್ತಾ ಈಗ ಸತತವಾಗಿ ಒಂದು ತಿಂಗಳು ಕೂಡ ತಪ್ಪದೆ ಏನು ಪ್ರತಿ ತಿಂಗಳು ಎರಡನೇ ಭಾನುವಾರ ಕಡಾಖಂಡಿತವಾಗಿ ಸಭೆಗಳು ನಡೀತಾ ಇದ್ದಾವೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಅಟ್ರಾಸಿಟಿ ಪ್ರಕರಣಗಳು ಅನ್ನುವಂಥದ್ದು ದೂರಾಗಿದೆ, ಪ್ರಕರಣಗಳೇ ದಾಖ್ತಾ ದಾಖಲಾಗ್ತಾ ಇಲ್ಲ. ಹಾಗಾಗಿ ಅಭಿವೃದ್ಧಿ ಹೊಂದಿದೆ, ಜಾಗೃತರಾಗಿದ್ದಾರೆ ಜನ, ಸಮಸ್ಯೆಗಳೇ ಇಲ್ಲ. ಹಾಗಾಗಿ ದೌರ್ಜನ್ಯ ಕೇಸ್ಗಳಂತೂ ಆಗ್ತಾ ಇಲ್ಲ. ಇನ್ನು ಅಪೇಕ್ಷಣೀಯ ಮೇರೆಗೆ ಸಮಸ್ಯೆಗಳನ್ನು ಬರ್ತಾ ಇರ್ತವೆ. ಆಗಾಗ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಮನೆ ಪಿ ಎಸ್ ಒ ಸಾಹೇಬ್ರುಗಳು, ಸಿ ಪಿ ಐ ಸಾಹೇಬ್ರು ಕೂಡ ನಮಗೆ ಸಹಕಾರ ನೀಡ್ತಾ ಬಂದಿರತಕ್ಕಂಥದ್ದು ನಾವು ಮನಗಂಡಿದ್ದೇವೆ, ನ್ಯಾಯ ಕೂಡ ಪಡ್ಕೊಳ್ತಾ ಇದ್ದೇವೆ. ಸೊ ಹಾಗಾಗಿ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾವು ಯಮಕನಮರಡಿ ಠಾಣಾ ಪೊಲೀಸ್ ಎಲ್ಲ ಸಿಬ್ಬಂದಿಗಳಿಗೂ ನಾವು ಸಲ್ಲಿಸ್ತಾ, ಕರ್ನಾಟಕ ರಾಜ್ಯದ ಏನು ನಿರ್ದೇಶನ ಈ ಸುತ್ತೋಲೆ ನೀಡಿದೆ, ನೀಡಿರ್ತಕ್ಕಂಥ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಎಲ್ಲರೂ ಕೂಡ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಾಪಡ್ತೀವಿ. ಏನು ನಮ್ಮಲ್ಲಿ ದೌರ್ಜನ್ಯ ಕೇಸ್ಗಳು ಆಗ್ತಾ ಇಲ್ಲ ಅನ್ನುವಂಥದ್ದು ಖುಷಿ ಸುದ್ದಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಸರ್ ನಮಸ್ತೆ ಸರ್. ಸರ್ ತಮ್ಮ ಹೆಸರು?
ಪರಶುರಾಮ್ ಪರಶುರಾಮ್ ನಾರಿ ಅಂತೇಳಿ ಸರ್ ನಮ್ಮದು.
ಕಮಲ್ರಾಜ ಸಾಹೇಬರು ಎಲ್ಲ ಬರ್ಬೇಕು ನಿಂತು.
ಈ ಸಭೆಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈ ಸಭೆಗೆ ನಾನು ಹಾಜರಾಗ್ತಾ ಇರೋದು ಎರಡನೇ ಸಭೆ ಸರ್ ನಂದು. ಮುಂಚಿತವಾಗಿ ಸುಮಾರಷ್ಟು ಸಭೆಗಳು ನಡೆದಾವೆ ಸರ್. ಈ ಸಭೆಗೆ ಹಾಜರಿ ಕಾರಣ ನಮ್ಮ ಮಿತ್ರರು ಹಾಗೂ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ ಕರಪ್ಪ ಗುಡಣ್ಣವರ ಒಂದು ಉಪದೇಶದ ಮೇಲೆ ನಾವು ಹಾಜರಾಗಿದ್ದೆವು ಸರ್. ಇಲ್ಲಿ ಬಂದಿರೋದ್ರಿಂದ ನಾನು ಎರಡನೇ ಸಭೆ ಆದರೂ ಕೂಡ ಸುಮಾರಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ದೆ ಸರ್. ಇಲ್ಲಿ ಬಂದಿರೋದ್ರಿಂದ ನಾವು ಆ್ಯಸ್ ಎ ಒಬ್ಬ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಾನು ಇಂಥ ಸಭೆಗೆ ಬಂದಿರಲಿಲ್ಲ ಸರ್. ಇದೇ ಬಂದಿರೋದ್ರಿಂದ ಸಾಹೇಬರ ಜೊತೆಗೆ ಇದು ಎರಡನೇ ಜೊತೆ ಅವ್ರ ಜೊತೆಗೆ ಮಾತಾಡೋ ಅವ್ರ ಸ್ಪೀಚ್ ಕೇಳಿರೋದಾಗಿರ್ಬೋದು, ಆಮೇಲೆ ಸಮಾಜ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸಮಾಜ ಹಾಗೂ ಪೊಲೀಸ್ ಇಲಾಖೆ ಅವರಲ್ಲಿರ್ತಕ್ಕಂಥ ಒಂದು ಭಯದ ವಾತಾವರಣ ಹೋಗಲಾಡಿಸಿ ಮುಕ್ತವಾಗಿ ಇಲ್ಲಿ ಮಾತನಾಡಲಿಕ್ಕೆ ಒಂದು ಅವಕಾಶ ಇದೆ ಸರ್. ನಮ್ಮ ಸಮಸ್ಯೆಗಳನ್ನ ನೇರವಾಗಿ ಹೇಳ್ಕೊಳ್ಬೋದು. ಅದೇ ತಕ್ಷಣದಲ್ಲಿ ಸಾಹೇಬರು ಕೂಡ ಅದಕ್ಕೆ ಸ್ಪಂದನೆ ನಾವು ಈಗ ಸ ನೋಡಿದ್ವಿ ಸರ್. ಸುಮಾರು ಒಂದು ಎರಡು ಮೂರು ಘಟನೆಗಳನ್ನು ತಕ್ಷಣದಲ್ಲೇ ಅದಕ್ಕೆ ಅವರು ಪ್ರತಿಕ್ರಿಯೆ ನೀಡಿದ್ರು ಸರ್. ಅದು ನಮ್ಗೆ ಹೆಮ್ಮೆ ಅನಿಸ್ತದೆ ಸರ್. ಅದಕ್ಕಾಗಿ ಒಟ್ಟಾರೆ ನಾವು ಕೇಳ್ಕೊಳ್ಳೋದೊಂದು ಒಂದೇ ವಿಷಯ ಏನಂದ್ರೆ ಸರ್, ಸಮಾಜ ಕೇವಲ ಪೊಲೀಸರನ್ನು ಮಾತ್ರ ದ್ವೇಷಿಸದೆ ನಾವು ಅವ್ರ ಜೊತೆಗೆ ಸಹಕಾರದಿಂದ ವರ್ತನೆ ಮಾಡಿದ್ದಾದಲ್ಲಿ ಸಂಪೂರ್ಣವಾಗಿ ಅವರಿಂದ ನಮ್ಗೆ ಸಹಕಾರವೂ ಸಿಗ್ತದೆ. ಸಮಾಜದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೂಡ್ಕೊಂಡು ಏನು ನಮ್ಮಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಇರ್ತಾವೆ ಸರ್, ಅದನ್ನು ನಾವು ನಾವೇ ಸರಿಪಡಿಸ್ಕೊಂಡು ನಮ್ಮ ಕೈಲಿಂದ ಒಂದು ಆಗದೇ ಇದ್ದಲ್ಲಿ ನಾವು ಇಲಾಖೆಯ ಗಮನಕ್ಕೆ ತಂದುಬಿಟ್ಟು ಅದನ್ನು ನಾವು ಸರಿಪಡಿಸ್ಕೊಳ್ಬೋದು ಅಂತ ನನ್ನ ಒಂದು ಅನಿಸಿಕೆ ಸರ್. ಒಟ್ಟಾರೆಯಾಗಿ ಒಂದು ಸಭೆ ನಡೀತಾ ಇರೋದು ನಮ್ಮ ಜನಸಾಮಾನ್ಯರ ದೃಷ್ಟಿಯಿಂದ ಬಹಳ ಅನುಕೂಲ ಆಗಿದೆ ಸರ್.
ಪ್ರತಿ ತಿಂಗಳ ರವಿವಾರ ಸಭೆ ಚೆನ್ನಾಗಿ ನಡೀತಾ ಇದೆ. ಮತ್ತು ನಮ್ಮಲ್ಲಿ ನಮ್ಮ ಈ ಯಮಕನಮರಡಿ ವ್ಯಾಪ್ತಿಯಲ್ಲಿ ಯಾವುದೇ ತರಹದ ತೊಂದರೆ ತ್ರಾಸುಗಳು ನಡೀತಾ ಇಲ್ಲ. ಇಲ್ಲಿ ಎಲ್ಲ ಸಿಬ್ಬಂದಿಗಳು S T S S C S T ಸಂಬಂಧಪಟ್ಟಂತೆ ಎಲ್ಲ ಎಲ್ಲ ಚೆನ್ನಾಗಿದೆ.